ಅರಳುವ ಹೂಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಹಾಯ್, ಹೆಲೋ, ನಮಸ್ಕಾರ. Welcome to my Anudina channel. ಅಭಿನಯ ಚಕ್ರವರ್ತಿ ಬಾದ್ಶಾ ಎಂದ ತಕ್ಷಣ ನಮಗೆ ನೆನಪಾಗೋದು ಕಿಚ್ಚ ಸುದೀಪ್. ಈ ವಿಡಿಯೋ ಸುದೀಪ್ ಅಭಿಮಾನಿಯಿಂದ ಕಿಚ್ಚನ ಅಭಿಮಾನಿಗಳಿಗೆ ಹಾಗೂ ಅಭಿನಯ ಚಕ್ರವರ್ತಿ ಸುದೀಪ್ ಅವರಿಗೆ ಸಮರ್ಪಣೆ. ಈ ವಿಡಿಯೋದಲ್ಲಿ ಅವರ ಜೀವನ ಹಾಗೂ ಅವರ ಎಲ್ಲ ಚಿತ್ರಗಳ ಬಗ್ಗೆ ಒಂದು ಇಣುಕು ನೋಟ. ಅದಕ್ಕೆ ತಪ್ಪದೆ ಫುಲ್ ವಿಡಿಯೋನ ನೋಡಿ. ಸುದೀಪ್ ಸಂಜೀವ್ ಅವರ ಜನನ 1973 ಸೆಪ್ಟೆಂಬರ್ 2ರಂದು ಶಿವಮೊಗ್ಗದಲ್ಲಿ ಜನಿಸಿದರು. ಇವರ ತಂದೆ ಸಂಜೀವ್ ಮಂಜಪ್ಪ ಹಾಗೂ ತಾಯಿ ಸರೋಜಾ ಸುದೀಪ್. ಅವರು ತಮ್ಮ ಪ್ರಾಥಮಿಕ ಶಿಕ್ಷಣ ಶಿವಮೊಗ್ಗದಲ್ಲಿ ಮುಗಿಸಿದರು. ಇವರ ತಂದೆ ಉದ್ಯಮಿ ಆದ್ದರಿಂದ ಇವರ ಕುಟುಂಬ ಬೆಂಗಳೂರಿಗೆ ಬಂದರು. ಮುಂದೆ ಸುದೀಪ್ ಅವರು ದಯಾನಂದ್ ಕಾಲೇಜ್ ಆಫ್ ಎಂಜಿನಿಯರಿಂಗ್ನಲ್ಲಿ ಎಂಜಿನಿಯರಿಂಗ್ ಕಲಿಯುತ್ತಾರೆ. ಸುದೀಪ್ ಅವರಿಗೆ ಕ್ರಿಕೆಟ್ನಲ್ಲಿ ತುಂಬ ಆಸಕ್ತಿ ಇದ್ದ ಕಾರಣ ಅವರು ಅಂಡರ್ 17 ಮತ್ತು ಅಂಡರ್ 19 ಕ್ರಿಕೆಟ್ನಲ್ಲಿ ಆಡುತ್ತಾರೆ. ಆದರೆ ಅವರ ತಂದೆಗೆ ಕ್ರಿಕೆಟ್ ಇಷ್ಟ ಇಲ್ಲದ ಕಾರಣ ಸುದೀಪ್ ಚಿತ್ರರಂಗದ ಕಡೆ ಮುಖ ಮಾಡಿದ್ರು. ಸುದೀಪ್ ಅವರು ಮುಂಬೈ ರೋಷನ್ ತನೇಜಾ ಸ್ಕೂಲ್ ಆಫ್ ಆ್ಯಕ್ಟಿಂಗ್ಗೆ ಸೇರಿಕೊಂಡರು. 1996ರಲ್ಲಿ ನಾಯಕನಾಗಿ ಬ್ರಹ್ಮ ಚಿತ್ರದಲ್ಲಿ ನಟಿಸಿದರು. ಆದರೆ ಚಿತ್ರ ಮಧ್ಯದಲ್ಲಿಯೇ ನಿಂತು ಹೋಯಿತು ಮತ್ತು ಓ ಕುಸುಮ ಬಾಲೆ ಕೂಡ ಅರ್ಧದಲ್ಲಿಯೇ ನಿಂತಿತು. ಮುಂದೆ ಸುಧಾಕರ್ ಭಂಡಾರಿ ಅವರನ್ನು ಭೇಟಿಯಾದಾಗ ಅವರು ಒಂದು ಕಮರ್ಷಿಯಲ್ ಆ್ಯಡ್ನಲ್ಲಿ ನಟಿಸಲು ಅವಕಾಶ ಸಿಕ್ತು. ಮತ್ತು ಸುಧಾಕರ್ ಭಂಡಾರಿಯವರ ಪ್ರೇಮದ ಕಾದಂಬರಿ ಧಾರಾವಾಹಿಯಲ್ಲಿ ನಟಿಸಿದರು ಮತ್ತು 25,000 ರೂಪಾಯಿಗಳ ಸಂಭಾವನೆ ಪಡೆದರು. 1997ರಲ್ಲಿ AL Abhay Naidu ಅವರ ಚಿತ್ರ ತಾಯವ್ವ ಪೂರ್ಣವಾಗಿ ನಾಯಕನಾಗಿ ನಟಿಸಿದರು. ಆದರೆ ಆ ಚಿತ್ರವು 4 ದಿನ ಕೂಡ ಚಿತ್ರಮಂದಿರದಲ್ಲಿ ನಿಲ್ಲಲಿಲ್ಲ. 1998ರಲ್ಲಿ ಸುನಿಲ್ ಕುಮಾರ್ ದೇಸಾಯಿ ಅವರ ರಮೇಶ್ ನಟನೆಯ ಪ್ರತ್ಯರ್ಥ ಚಿತ್ರದಲ್ಲಿ ಒಂದು ಸಣ್ಣ ಪಾತ್ರ ಸಿಕ್ಕಿತು. 2000ರಲ್ಲಿ ಮತ್ತೆ ಸುನಿಲ್ ಕುಮಾರ್ ದೇಸಾಯಿ ಹಾಗೂ ಸುದೀಪ್ ಅವರ ತಂದೆಯ ಸಂಜೀವ್ ಸರೋಜರ್ ಪ್ರೊಡಕ್ಷನ್ನಲ್ಲಿ ಸ್ಪರ್ಶ ಚಿತ್ರ ಉತ್ತಮವಾಗಿ ಮೂಡಿಬಂತು. ಸುದೀಪ್ ಅವರು ತಮ್ಮ ಫ್ರೆಂಡ್ಸ್ ಜೊತೆ ಪೋಸ್ಟರ್ ಕೂಡ ಅಂಟಿಸಿ ಇದು ಹಿಟ್ ಆದರೂ ಕೂಡ ಸುದೀಪ್ ಅವರಿಗೆ ಬ್ರೇಕ್ ಸಿಗಲಿಲ್ಲ.
2001ರಲ್ಲಿ ಕೆ ಮುಸ್ತಫಾ ಅವರು ಸೇತ ಎಂಬ ಸೂಪರ್ ಹಿಟ್ ತಮಿಳು ಚಿತ್ರ ರಿಮೇಕ್ ಮಾಡಲು ಸುದೀಪ್ ಅವರನ್ನು ವಿಚಾರಿಸಿದರು. ಇದು ಓಂ ಪ್ರಕಾಶ್ ಅವರ ನಿರ್ದೇಶನದಲ್ಲಿ ಹುಚ್ಚ ಅಂತ ಚಿತ್ರ ಮೂಡಿಬಂತು. ಈ ಚಿತ್ರದಿಂದ ಸುದೀಪ್ ಅವರು ಕಿಚ್ಚ ಅಂತ ಫೇಮಸ್ ಆದರು ಮತ್ತು ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಕೂಡ ಲಭಿಸ್ತು. 2001ರಲ್ಲಿ ತಮಿಳು ರಿಮೇಕ್ ವಾಲಿಯಲ್ಲಿ ದ್ವಿಪಾತ್ರದಲ್ಲಿ ನಟಿಸಿದರು. ಇದು ಕೂಡ ಹಿಟ್. 2002ರಲ್ಲಿ ಅರುಣ್ ಪ್ರಸಾದ್ ನಿರ್ದೇಶನದಲ್ಲಿ ಚಂದು ಸೆಮಿ ಹಿಟ್ ಆಗುತ್ತೆ. 2003ರಲ್ಲಿ MS Ramesh Prasad ನಿರ್ದೇಶನದಲ್ಲಿ ಸುದೀಪ್ ಹಾಗೂ ರಕ್ಷಿತಾ ಅಭಿನಯದ ದಮ್ ಚಿತ್ರ ಅಜಿತ್ ಕುಮಾರ್ ಅಭಿನಯದ ತಮಿಳು ರಿಮೇಕ್ ಚಿತ್ರ ಕೂಡ ಹಿಟ್ಟಾಯಿತು. 2002ರಲ್ಲಿ ರಾಜೇಂದ್ರ ಬಾಬು ಡೈರೆಕ್ಷನ್ನ ನಂದಿ ಚಿತ್ರದಲ್ಲಿ ಸುದೀಪ್ ಜೊತೆ ಸಿಂಧು ಮೆನನ್ ಮತ್ತು ರಾಧಿಕಾ ಚೌಧರಿ ಅಭಿನಯಿಸಿದ್ದಾರೆ. ಗುರುಕಿರಣ್ ಅವರ ಸಂಗೀತ ಈ ಚಿತ್ರಕ್ಕೆ ಉತ್ತಮ ನಟನೆಗೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ಲಭಿಸಿತು. 2002ರಲ್ಲಿ ಸುದೀಪ್ ಹಾಗೂ ಶ್ವೇತಾ ಅಭಿನಯದ ಕಿಚ್ಚ ಚಿತ್ರ ಬಂತು. ಇದು ಕೂಡ ಒಂದು ಬ್ಲ್ಯಾಕ್ ಬಸ್ಟರ್ ಚಿತ್ರವಾಯಿತು. 2003ರಲ್ಲಿ ಪಾರ್ಥ, ಒಂದು ತುಣುಕು ನಿಮ್ಮ ಮುಂದೆ. ಈ ಪ್ರೀತಿವಂತರ ಗಚಗುಳಿ, ಇದು ಕೂಡ ನನ್ನ ಫೇವ್ರೇಟ್ ಹಾಡು. ಇದು ತಮಿಳಿನ ರನ್ನ ಚಿತ್ರಕ್ಕೆ ಹೋಲಿಕೆ ಆಗತ್ತೆ. ನಂತರ ಬಂದ ಸ್ವಾತಿ ಮುತ್ತು, ತೆಲುಗಿನ ಸ್ವಾತಿ ಮುತ್ಯಂ ರಿಮೇಕ್ ಚಿತ್ರ ಸುದೀಪ್ ಅವರಿಗೆ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ತಂದುಕೊಡ್ತು. 2004ರಲ್ಲಿ ಯೋಗರಾಜ್ ಭಟ್ ನಿರ್ದೇಶನದ ರಂಗ SSLCಯಲ್ಲಿ ಸುದೀಪ್ ಮತ್ತು ರಮ್ಯಾ ಜೋಡಿ ತುಂಬ ಫೇಮಸ್ ಆಯಿತು. 2004ರಲ್ಲಿ ವಿ ನಾಗೇಂದ್ರ ಪ್ರಸಾದ್ ನಿರ್ದೇಶನದ ನಲ್ಲಾ ಚಿತ್ರದ ಚಾರ್ಲಿ ಚಾಪ್ಲಿನ್ ಅವರ ಸಿಟಿ ಲೈಟ್ನಿಂದ ಸ್ಫೂರ್ತಿ ಪಡೆದ ಚಿತ್ರ ಇದಾಗಿದೆ. ಇದರಲ್ಲಿ ಒಂದು ಸಾಂಗು ತುಂಬ ಹಿಟ್ಟಾಗಿರುವಂಥ ಒಂದು ಸಾಂಗು, ಒಂದು ಲೈನು ನಿಮ್ಮ ಮುಂದೆ.
ಮಲಗಿ ಮಲಗಿ ಗುಬ್ಬಿ ಮರಿ, ಕೊಡಿಸುವೆ ನಿನಗೆ ತುತ್ತೂರಿ. ಮಲಗಿ ಮಲಗಿ ಗುಬ್ಬಿ ಮರಿ, ಕೊಡಿಸುವೆ ನಿನಗೆ ತುತ್ತೂರಿ.
ಈ ಹಾಡು ಕೂಡ ತುಂಬ ಸೂಪರ್ ಹಿಟ್ ಆದಂಥ ಒಂದು ಸಾಂಗ್ ಅಂತ ಹೇಳ್ಬೋದು. ಮುಂದೆ 2005ರಲ್ಲಿ ಮಹಾರಾಜ ಚಿತ್ರದಲ್ಲಿ ಸುದೀಪ್ ಜೊತೆ ನಿಖಿತಾ, ಭಾರತಿ ವಿಷ್ಣುವರ್ಧನ್ ಅಭಿನಯದ ಒಂದು ಒಳ್ಳೆಯ ಫ್ಯಾಮಿಲಿ ಸೆಂಟಿಮೆಂಟ್ ಸಿನಿಮಾ. ಸುದೀಪ್ ಅವರ ಕಾಶಿ ಭಾಗವತಿ ಎಂಬ ತಮಿಳು ಚಿತ್ರದ ರಿಮೇಕ್. ಕಾಶಿಯನ್ನು ಓಂ ಸಾಯಿ ಪ್ರಕಾಶ್ ನಿರ್ದೇಶಿಸಿದ್ದಾರೆ. ಇದರಲ್ಲಿ ರಕ್ಷಿತಾ ಅವರು ಸುದೀಪ್ ಜೊತೆ ನಟಿಸಿದ್ದಾರೆ.
2005ರಲ್ಲಿ ಅರುಣ್ ಪ್ರಸಾದ್ ನಿರ್ದೇಶನದ ಸೈ ಚಿತ್ರ ತಮಿಳಿನ ದಿಲ್ ಚಿತ್ರದ ರಿಮೇಕ್ ಆಗಿದೆ. ಈ ಚಿತ್ರ ಫ್ಲಾಪ್ ಆಯಿತು. ಸುದೀಪ್, ಅಂಜಲಾ ಜವೇರಿ ಮತ್ತು ಆಶಾ ಸೈನಿ ಅಭಿನಯದ ನಮ್ಮಣ್ಣ ಚಿತ್ರವು 1994ರ ತೆಲುಗಿನ ಅಣ್ಣ ಚಿತ್ರದ ರಿಮೇಕ್ ಆಗಿದೆ. ಈ ಚಿತ್ರವನ್ನು ಮತ್ತೆ ದೌರ್ಜನ್ಯಂ ಎಂದು ತೆಲುಗಿಗೆ ಡಬ್ ಮಾಡಲಾಯಿತು. 2006ರಲ್ಲಿ ಮೈ ಆಟೋಗ್ರಾಫ್, ತಿರುಪತಿ ಮತ್ತು ಹುಬ್ಬಳ್ಳಿ ಚಿತ್ರಗಳು ಒಳ್ಳೆ ಹಿಟ್ ಚಿತ್ರಗಳು. ಮೈ ಆಟೋಗ್ರಾಫ್ ತಮಿಳಿನ ಆಟೋಗ್ರಾಫ್ ಚಿತ್ರದ ರಿಮೇಕ್. ಈ ಚಿತ್ರದ ಡೈರೆಕ್ಷನ್, ಪ್ರೊಡಕ್ಷನ್ ಹಾಗೂ ನಟನೆಯನ್ನು ಸುದೀಪ್ ಅವರು ತುಂಬ ಚೆನ್ನಾಗಿ ಮಾಡಿದ್ದು. ಇದರಲ್ಲಿ ಕೂಡ ಒಂದು ಒಳ್ಳೆ ಫೇಮಸ್ ಹಾಡು, ನನಗೆ ಇಷ್ಟವಾದಂಥ ಹಾಡು,
ಅರಳುವ ಹೂಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ.
ಆಮೇಲೆ ಇನ್ನೊಂದು ಎಲ್ರಿಗೂ ಗೊತ್ತು, ಸವಿ ಸವಿ ನೆನಪು.
ಸವಿ ಸವಿ ನೆನಪು ಸಾವಿರ ನೆನಪು.
ಇವೆಲ್ಲ ಒಳ್ಳೆ ಹಿಟ್ಟಾದಂಥ ಸಾಂಗ್ಗಳು. ಈ ಹಾಡುಗಳು ಎಲ್ಲರ ಮನ ಕೂಡ ಗೆದ್ದವು. ಹುಬ್ಬಳ್ಳಿ ಚಿತ್ರದಲ್ಲಿ ಸುದೀಪ್ ಹಾಗೂ ರಕ್ಷಿತಾ ಜೋಡಿ ಗಲ್ಲಾಪೆಟ್ಟಿಗೆಯನ್ನು ಬಾಚಿತು. ಈ ಚಿತ್ರ ಕೂಡ ಹಿಂದಿಗೆ ಡಬ್ ಮಾಡಲಾಯಿತು. 2007ರ ನಂಬರ್ 73 ಶಾಂತಿ ನಿವಾಸ ಸುದೀಪ್ ಅವರ ನಟನೆ ಹಾಗೂ ನಿರ್ದೇಶಿಸಿದ ಚಿತ್ರ 1972ರ ಬಾವರ್ಚಿ ಚಿತ್ರದ ರಿಮೇಕ್ ಆಗಿದೆ. ಇದು ಕನ್ನಡದಲ್ಲಿ ಸಕಲ ಕಲಾವಲ್ಲಭ ಎಂದು ರಿಮೇಕ್ ಕೂಡ ಆಗಿತ್ತು. ಮುಂದೆ 2008ರಲ್ಲಿ ಗೂಳಿ ಸಾಧಾರಣ ಕಲೆಕ್ಷನ್ ಮಾಡ್ತು. ಸುದೀಪ್ ಹಾಗೂ ರಮ್ಯಾ ಜೋಡಿ ಮುಸ್ಸಂಜೆ ಮಾತಿನಲ್ಲಿ ಮತ್ತೆ ಮೋಡಿ ಮಾಡಿತು. ಅದರಲ್ಲೂ ಕೂಡ ಒಳ್ಳೆ ಹಿಟ್ ಸಾಂಗ್ ಅಂದರೆ
ಏನಾಗಲಿ ಮುಂದೆ ಸಾಗು ನೀ, ಏನಾಗಲಿ ಮುಂದೆ ಸಾಗು ನೀ
ಅನ್ನುವಂಥ ಹಾಡು ಕೂಡ ಉತ್ತಮ ಸಂದೇಶವನ್ನು ಕೊಡ್ತು. ಮುಂದೆ ಕಾಮಣ್ಣನ ಮಕ್ಕಳು, ಮೂರು ಜನ ಕಳ್ಳರ ಒಂದು ಕಾಮಿಡಿ ಚಿತ್ರ. ಇದು ಮಲಯಾಳಂನ ರಿಮೇಕ್ ಚಿತ್ರ. 2008ರಲ್ಲಿ ಫೂಂಕ್ ಎಂಬ ರಾಮ್ ಗೋಪಾಲ್ ವರ್ಮಾ ಅವರ ಚಿತ್ರದ ಮೂಲಕ ಬಾಲಿವುಡ್ ಪ್ರವೇಶ ಮಾಡಿದರು. 2009ರಲ್ಲಿ ವೀರಮದಕರಿಯಲ್ಲಿ ಸುದೀಪ್ ದ್ವಿಪಾತ್ರದಲ್ಲಿ ಹಾಗೂ ರಾಗಿಣಿ ತ್ರಿವೇದಿಯವರ ಚೊಚ್ಚಲ ಚಿತ್ರ ಸೂಪರ್ ಹಿಟ್ ಆಯಿತು. 2010ರ ಜಸ್ಟ್ ಮಾತ್ ಮಾತಲ್ಲಿ ಮಿಸ್ಟರ್ ತೀರ್ಥ, ಕಿಚ್ಚ ಹುಚ್ಚ ಬಿಡುಗಡೆ ಆದರೆ ಹಿಂದಿಯಲ್ಲಿ ಅಮಿತಾಬ್ ಅವರ ಜೊತೆ ರನ್, ಫೂಂಕ್ 2 ಹಾಗೂ ತೆಲುಗಿನಲ್ಲಿ ರಕ್ತ ಚರಿತ್ರ ಬಿಡುಗಡೆಯಿಂದ ಬಹುಭಾಷಾ ನಟರಾಗಿ ಹೊರಹೊಮ್ಮಿದರು.
2011ರ ವೀರ ಪರಂಪರೆ, ಕೆಂಪೇಗೌಡ ಹಾಗೂ ವಿಷ್ಣುವರ್ಧನ್ ಚಿತ್ರಗಳು ಒಳ್ಳೆ ಕಲೆಕ್ಷನ್ ಮಾಡಿ ನಿರ್ಮಾಪಕರಿಗೆ ಸುದೀಪ್ ಮೇಲೆ ಒಳ್ಳೆಯ ಭರವಸೆ ಮೂಡಿಸಿದರು. 2012ರಲ್ಲಿ ರಾಜಮೌಳಿ ಹಾಗೂ ಅಭಿನಯ ಚಕ್ರವರ್ತಿ ಈಗ ಚಿತ್ರ ಸುದೀಪ್ ಅವರಿಗೆ 102 ಕೋಟಿ ಗಳಿಸಿದ ಚಿತ್ರ. 2013ರಲ್ಲಿ ಬಚ್ಚನ್ ಹಾಗೂ ವರದನಾಯಕ ಸಸ್ಪೆನ್ಸ್ ಆ್ಯಕ್ಷನ್ ಚಿತ್ರಗಳು. 2014ರಲ್ಲಿ ಮಾಣಿಕ್ಯ 37 ಕೋಟಿ ರೂಪಾಯಿ ಗಳಿಸಿದ ಸೂಪರ್ ಹಿಟ್ ಚಿತ್ರ. 2015ರಲ್ಲಿ ರನ್ನ ಚಿತ್ರದ ಮೂಲಕ 6 ಅಡಿ ಕಟೌಟು ಎಲ್ಲರ ಗಮನ ಗೆದ್ದಿತು. ಇವರು ಬಾಹುಬಲಿಯಲ್ಲಿ ಚಿಕ್ಕ ಪಾತ್ರದಲ್ಲಿ ಗಮನ ಸೆಳೆದರು. ತಮಿಳಿನ ಪುಲಿ ಚಿತ್ರದಲ್ಲಿ ಕೂಡ ನಟಿಸಿದರು. 2016ರಲ್ಲಿ ಕೋಟಿಗೊಬ್ಬ 2 36 ಕೋಟಿ ಗಳಿಸಿದ ಸೂಪರ್ ಹಿಟ್ ಚಿತ್ರ. ಉಪೇಂದ್ರ ಅವರ ಜೊತೆ ಮುಕುಂದ ಮುರಾರಿಯಲ್ಲಿ ನಟಿಸಿದರು. 2017ರಲ್ಲಿ ಹೆಬ್ಬುಲಿ ಚಿತ್ರ 45 ಕೋಟಿ ಗಳಿಕೆ ಮಾಡಿತು. 2018ರಲ್ಲಿ ದ ವಿಲನ್ನಲ್ಲಿ ಶಿವಣ್ಣ ಜೊತೆ ಚಿತ್ರ 54 ಕೋಟಿ ಗಳಿಸಿತು. 2019ರಲ್ಲಿ ಸುನೀಲ್ ಶೆಟ್ಟಿ ಜೊತೆ ಪೈಲ್ವಾನ್ ಬಹುಭಾಷೆಯಲ್ಲಿ ಬಿಡುಗಡೆಯಾಯಿತು. 2021ರಲ್ಲಿ ಕೋಟಿಗೊಬ್ಬ 3 44 ಕೋಟಿ ಗಳಿಸಿ ಸೂಪರ್ ಹಿಟ್ ಚಿತ್ರವಾಯಿತು. 2022ರ ವಿಕ್ರಾಂತ್ ರೋಣ ಭಾರತದ ಮೊದಲ ಉತ್ತಮ 3D ಚಿತ್ರ ಎಂದು ಹೆಗ್ಗಳಿಕೆಗೆ ಪಾತ್ರವಾಯಿತು. ಇದು ಹಿಂದಿ ಭಾಷೆಯಲ್ಲಿ ಸಾಧಾರಣ ಕಲೆಕ್ಷನ್ ಮಾಡಿದ್ರೆ ಕನ್ನಡ ಹಾಗೂ ತೆಲುಗು ಭಾಷೆಯಲ್ಲಿ ಉತ್ತಮ ಗಳಿಕೆ ಮಾಡ್ತು. ಈಗ 2024ರಲ್ಲಿ ಮ್ಯಾಕ್ಸ್ ಟ್ರೈಲರ್ ಬಿಡುಗಡೆಯಾಗಿದ್ದು ಸೆಪ್ಟೆಂಬರ್ನಲ್ಲಿ ಬಿಡುಗಡೆ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಈ ವಿಡಿಯೋ ಸುದೀಪ್ ಅಭಿಮಾನಿಯಿಂದ ಅರ್ಪಣೆಯನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಮತ್ತೆ ಒಂದು ಮುಂದಿನ ಇಂಟ್ರೆಸ್ಟಿಂಗ್ ಒಂದು ವಿಡಿಯೋ ಒಂದಿಗೆ ಸಿಗ್ತೇನೆ. ಎಲ್ಲರಿಗೂ ಧನ್ಯವಾದ.